ವೀರ ಸೇನಾನಿಗಳಾದ ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ಹಾಗೂ ಜನರಲ್ ಕೆಎಸ್ ತಿಮ್ಮಯ್ಯ ಅವರ ಕುರಿತು ಸಾಮಾಜಿಕ ಜಾಲತಾಣದಲ್ಲಿ ಆಕ್ಷೇಪಾರ್ಹ ಹೇಳಿಕೆ ನೀಡಿರುವ ಆರೋಪಿ ವಕೀಲ ವಿದ್ಯಾಧರ್ ಗಡಿಪಾರಿಗೆ ಆಗ್ರಹಿಸಿ ಕೊಡಗು ಸರ್ವ ಜನಾಂಗಗಳ ಒಕ್ಕೂಟದ ವತಿಯಿಂದ ಕರೆ ನೀಡಿದ್ದ ಕೊಡಗು ಬಂದ್ಗೆ ನಾಪೋಕ್ಲುವಿನಲ್ಲಿ ಉತ್ತಮ ಸ್ಪಂದನೆ ದೊರೆತಿದೆ. ನಾಪೋಕ್ಲು ಕೊಡವ ಸಮಾಜ, ಚೇಂಬರ್ ಆಫ್ ಕಾಮರ್ಸ್, ಮಾಜಿ ಸೈನಿಕರ ಸಂಘ, ಆಟೋ ಚಾಲಕರ ಸಂಘ ಬೆಂಬಲ ವ್ಯಕ್ತಪಡಿಸಿ ವರ್ತಕರಲ್ಲಿ ಮನವಿ ಮಾಡಿದ್ದರ ಹಿನ್ನೆಲೆಯಲ್ಲಿ ಅಂಗಡಿ ಮುಂಗಟ್ಟುಗಳನ್ನು ಮುಚ್ಚಿ ಬೆಂಬಲ ವ್ಯಕ್ತಪಡಿಸಿ ಉತ್ತಮ ಸ್ಪಂದನೆಯಿಂದಾಗಿ ಬೆಳಿಗ್ಗೆಯಿಂದ ಮಧ್ಯಾಹ್ನ 12 ಗಂಟೆಯವರೆಗೆ ನಾಪೋಕ್ಲು ಪಟ್ಟಣ ಬಿಕೋ ಅಂತಾಯಿತು. ಖಾಸಗಿ ವಾಹನಗಳು, ಸರ್ಕಾರಿ ಬಸ್ಸುಗಳು ಹೊರತುಪಡಿಸಿ ಖಾಸಗಿ ಬಸ್ಸುಗಳ ಸಂಚಾರ ಸಂಪೂರ್ಣ ಸ್ಥಗಿತಗೊಂಡು ಜನಸಂಚಾರ ವಿರಳವಾಗಿತ್ತು. ಪತ್ರಿಕೆ, ಹಾಲು, ಮೆಡಿಕಲ್, ಸರ್ಕಾರಿ ಶಾಲೆ, ಬ್ಯಾಂಕುಗಳು, ಸರ್ಕಾರಿ ಕಚೇರಿ, ಆರೋಗ್ಯ ಸೇವೆಗಳು ಎಂದಿನಂತೆ ಇತ್ತು. ಈ ಸಂದರ್ಭ ಪಟ್ಟಣದಲ್ಲಿ ಪೊಲೀಸರಿಂದ ಬಿಗಿ ಬಂದೋಬಸ್ತ್ ಅನ್ನು ಏರ್ಪಡಿಸಲಾಗಿತ್ತು. KODAGU CHANNEL news, Duggala Sadananda, Napoklu.
Kodava ಸಮಾಜದ ವತಿಯಿಂದ, ಚೇಂಬರ್ ಆಫ್ ಕಾಮರ್ಸ್ ವತಿಯಿಂದ, ನಾಪೋಕ್ಲು ಪಟ್ಟಣದ ವಾಹನ ಚಾಲಕರ, ಆಟೋ ಚಾಲಕರ ಸಂಘದ ವತಿಯಿಂದ ಮತ್ತು ಎಲ್ಲ ವರ್ತಕರ ವತಿಯಿಂದ ಇಂದಿನ ದಿವಸ ಕೊಡಗಿನಲ್ಲಿ ಏನು ಅಂಗಡಿ ಮುಂಗಟ್ಟುಗಳನ್ನು ಮುಚ್ಚಬೇಕು ಅನ್ನುವಂತಹ ಒಂದು ಕರೆಯನ್ನು ನೀಡಿದ್ವೋ, ಅದೇ ರೀತಿಯಲ್ಲಿ ನಾಪೋಕ್ಲಲ್ಲಿ ಕೂಡ ಎಲ್ಲ ಅಂಗಡಿಗಳನ್ನು ಮುಚ್ಚಿ ಈ ಒಂದು ಬಂದಿಗೆ ಬೆಂಬಲ ಕೊಡಬೇಕು ಅನ್ನುವಂತಹ ಒಂದು ನಿಟ್ಟಿನಲ್ಲಿ ನಾವು ಪ್ರಯತ್ನವನ್ನು ಮಾಡಿದ್ದೇವೆ. ಅದು ಇವತ್ತು ಈ ಒಂದು ನಾಪೋಕ್ಲು ಪಟ್ಟಣದಲ್ಲಿ ಪ್ರತಿಯೊಂದು ಅಂಗಡಿ ಮುಂಗಟ್ಟುಗಳನ್ನು ಮುಚ್ಚಿ ನಮ್ಮ ಅಪ್ರತಿಮ ಸೇನಾನಿಗಳಾದಂತಹ ಫೀಲ್ಡ್ ಮಾರ್ಷಲ್ KM Cariappa ಮತ್ತು KS ತಿಮ್ಮಯ್ಯನವರಿಗೆ ಮಾಡಿದಂತಹ ಒಬ್ಬ ವಕೀಲ ಮಾಡಿದಂತಹ ಅವಹೇಳನಕ್ಕೆ ಪ್ರತಿಯೊಬ್ಬನು ನೀಡಿದಂತಹ ಒಂದು ಬೆಂಬಲ ಅಪೂರ್ವವಾದಂತಹ ಬೆಂಬಲ. ಹಾಗಾಗಿ ಈ ನಾಪೋಕ್ಲು ಪಟ್ಟಣದ ಪ್ರತಿಯೊಬ್ಬ ಜನತೆಗೆ, ಪ್ರತಿಯೊಬ್ಬ ವರ್ತಕರಿಗೆ, ಪ್ರತಿಯೊಬ್ಬ ವಾಹನ ಚಾಲಕರಿಗೆ ನಾನು ಕೊಡವ ಸಮಾಜದ ವತಿಯಿಂದ, ಚೇಂಬರ್ ಆಫ್ ಕಾಮರ್ಸ್ ವತಿಯಿಂದ ನಾನು ಧನ್ಯವಾದಗಳನ್ನು ಸಮರ್ಪಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಬರೀ ಕೊಡಗಿಗೆ, ಕೊಡಗು ಒಂದು ಸಮುದಾಯಕ್ಕೆ ಆಗಿರೋ ಅಪಮಾನ ಅಲ್ಲ ಇದು, ಇಡೀ ಕೊಡಗಿನ ಪ್ರತಿಯೊಂದು ಜನರಿಗೆ ಆಗಿರುವ ಒಂದು ಅಪಮಾನ ಇದು. ಅದರಿಂದ ಇದರ ಹಿಂದೆ ಯಾರು ದೊಡ್ಡ, ನಮ್ಮ ಅಂಬಿಯವರು ಹೇಳಿದಂಗೆ ಒಂದು ದೊಡ್ಡ ಕೈವಾಡವೇ ಇದೆ ಇದರ ಹಿಂದೆ. ಬರೀ ಒಬ್ಬ ಒಂದು ವಿದ್ಯಾಧರಿಂದ ಈ ಥರ ಮಾಡೋಕ್ಕಾಗಲ್ಲ, ಆ ಥರ ಮಾಡೋಕೆ ಅವ್ರಿಗೆ ಇದು ಶಕ್ತಿನೂ ಇಲ್ಲ. ಅದು ಇದನ್ನು NIAಗೆ ವಹಿಸಿ ಹ್ಯಾಂಡ್ ಓವರ್ ಮಾಡಿಬಿಟ್ಟು ಇದರ ಬಗ್ಗೆ ಸೂಕ್ತ ತನಿಖೆ ನಡೆಸಿ ಅವ್ರನ್ನ ಇಲ್ಲಿಂದ ಗಡಿಪಾರು ಮಾಡಿ ಅವ್ರ ಮೇಲೆ ಸೂಕ್ತ ಕ್ರಮ ಜರುಗಿಸಬೇಕಂತ ಕೇಳ್ಕೊಳ್ತಾ ನಾನು ಇಲ್ಲಿ ಸೇರಿದ ಎಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನು.
ಹಾಗೂ ಎಲ್ಲ ಸಂಘ ಸಂಸ್ಥೆಗಳು ಸೇರಿಕೊಂಡು ಒಂದು ಬಂದ್ ಕಾಲ್ನ ಮಾಡಿದ್ದಾರೆ. ನಿಜವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ತುಂಬ ಲೇಟ್ ಆಯಿತು, ಆದರೂ ಪರವಾಗಿಲ್ಲ, ಯಾರಾದರೂ ಒಬ್ಬರು ಮುಂದೆ ನಿಂತು ಮಾಡಬೇಕಾಗಿದೆ. ಅವರು ಕೆಲ ಸಂಘಟನೆಗಳು ಸೇರಿ ಇವತ್ತು ಕರೆದಿದ್ದಾರೆ. ಅವ್ರನ್ನ ನಾನು ಅಭಿನಂದಿಸ್ತಾ.